ಸತೀಶ್ ಜಾರಕಿಹೊಳಿ ಬಿಜೆಪಿಗೆ
ಸತೀಶ್ ಜಾರಕಿಹೊಳಿ ಹೋಗ್ತಕ್ಕಂಥದ್ದು ಸುದ್ದಿ ಇದೆ.
ಪುಷ್ಟಿ ಕೊಡ್ತಾ ಅದೊಂದು ಮೀಟಿಂಗ್.
ಅವ್ರು ಯಾವ್ಯಾವ್ದಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ.
ಏನು ಸರ್, ಊಟಕ್ಕೆ ಬಂದ್ವಿ, ಒಳ್ಳೆ ಊಟ ಕೊಟ್ಟರು, ಊಟ ಮಾಡಿದ್ವಿ.
ಏನು ವಿಶೇಷ ಇತ್ತಾ sir?
Nothing.
Santosh Lad big bomb.
ನನ್ನ ಪ್ರಕಾರ, ನನಗಿರ್ತಕ್ಕಂಥ ಒಂದು ವಿವೇಚನೆ ಪ್ರಕಾರ
ಇದು ಕಳೆದ 5-6 ತಿಂಗಳಿಂದ ಪ್ರೊಸೆಸ್ ನಡೀತಿದೆ.
Shock, big shock. ಕಾಂಗ್ರೆಸ್ಗೆ ಬಿಗ್ ಶಾಕ್ ಕೊಡೋಕೆ ಕೌಂಟ್ ಡೌನ್ ಶುರುವಾಯ್ತಾ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಿದೆ. ಕಾಂಗ್ರೆಸ್ ತೊರೆದು ಬಿಜೆಪಿಗೆ ವಾಪಸ್ ಆಗಿರೋ ಜಗದೀಶ್ ಶೆಟ್ಟರೆ ಜಸ್ಟ್ ರಿಲ್ಯಾಕ್ಸ್, ಅಸಲಿ ಆಟ ಈಗ ಶುರುವಾಗುತ್ತೆ ಅನ್ನೋ ರೇಂಜ್ಗೆ ಡಿಸಿಎಂ ಡಿಕೆಶಿ ಅಬ್ಬರಿಸುತ್ತಿರುವಾಗ ಸಂತೋಷ್ ಲಾಡ್ ಬಿಗ್ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ ಏನಿದು ಬಿಜೆಪಿ ಮೆಗಾ ಆಪರೇಷನ್ ಅಂದ್ರ ಅದನ್ನ ಹೇಳ್ತೀನಿ ನೋಡಿ. ರಣಬೇಟೆಗಾರ ಮತ್ತು ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಡಿಕೆಶಿ ಇಡ್ತಿರೋ ಒಂದೊಂದು ಹೆಜ್ಜೆಯನ್ನ ನೋಡಿ ಎದುರಾಳಿಗೆ ದಂಗಾಗಿ ಹೋಗ್ತಾ ಇದೆ. ಅದರಲ್ಲೂ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರು ಇಬ್ರು ಕೂಡ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ 20ಕ್ಕೂ ಹೆಚ್ಚು ಸೀಟುಗಳನ್ನ ಗೆಲ್ಲೋದನ್ನ ಖುದ್ದು ಮೋದಿ ಬಂದ್ರು ತಡೆಯೋಕ್ಕಾಗಲ್ವಾ? ಡಿಕೆ ಸ್ಕೆಚ್ ಹಾಕಿದ್ರೆ ಕಮಲ ದಳದಿಂದ ತರತರನೆ ಬಿಗ್ ವಿಕೆಟ್ಗಳೇ ಬೀಳ್ತಾವ ಅನ್ನೋ ಆತಂಕ ಬಿಜೆಪಿಗೆ ಕಾಡ್ತಿದ್ಯಾ? ಇದೇ ತರ ಡಿಕೆ ಹವಾ ಮುಂದುವರೆದ್ರೆ ಬೆಳಗಾವಿ ಸಾಹುಕಾರರ ಆಟ ಇನ್ನು ಮುಂದೆ ನಡೆಯೋದಿಲ್ವಾ ಅಂತ ಇರುವಾಗ್ಲೇ ಮತ್ತೊಂದು ಮೆಗಾ ಟ್ವಿಸ್ಟ್ ಕೊಟ್ಟಿದ್ದಾರೆ ಸ್ವತಃ ಕಾಂಗ್ರೆಸ್ ನಾಯಕರಾದ ಸಂತೋಷ್ ಲಾಡ್.
ಸತೀಶ್ ಜಾರಕಿಹೊಳಿ ಹೋಗ್ತಕ್ಕಂಥದ್ದು ಸುದ್ದಿ ಇದೆ.
ಎಸ್, ಡಿಕೆಶಿ ಕಟ್ಟಿ ಹಾಕಲೆಂದೇ ಶೆಟ್ಟರನ್ನ ಬಿಜೆಪಿಗೆ ಕರೆತಂದು ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದ್ರು ರಮೇಶ್ ಜಾರಕಿಹೊಳಿ ಅಂತ ಬೆಳಗಾವಿ ಜನ ಮಾತಾಡಿಕೊಳ್ತಿದ್ರು. ಲಕ್ಷ್ಮಿ ಹೆಬ್ಬಾಳ್ಕರ್ ಅಸಲಿ ಆಟಕ್ಕೆ ಬ್ರೇಕ್ ಹಾಕ್ಲೇಬೇಕು ಅಂತ ಸಿಡಿದು ನಿಂತಿರುವ ಸಾಹುಕಾರ್ ಸಹೋದರರು ಈ ಸಲ ಬೇರೆಯದ್ದೇ ಆಟ ಶುರು ಮಾಡಿದ್ದಾರೆ ಅನ್ನುತ್ತಿದ್ದಾರೆ ಜನ. ಶೆಟ್ಟರ್ಗೆ ಬೆಳಗಾವಿ ಲೋಕಸಭಾ ಟಿಕೆಟ್ ಕೊಟ್ಟು ಗೆಲ್ಲಿಸಿಕೊಂಡು ಬರೋ ಮೂಲಕ ರಮೇಶ್ ಬ್ರದರ್ಸ್ ಕಟ್ಟಿ ಹಾಕಲು ಹವಣಿಸುತ್ತಿದ್ರು ಡಿಕೆ ಎನ್ನಲಾಗುತ್ತಿತ್ತು. ಅಷ್ಟರಲ್ಲೇ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ ಸಾಹುಕಾರ್ ಬ್ರದರ್ಸ್ ಹೀಗಂತ ಜನ ಹೇಳ್ತಿದ್ದಾರೆ. ಅದಲ್ಲದೆ ಈಗ ಇನ್ನೊಂದು ಟ್ವಿಸ್ಟ್ ಕೂಡ ಕೊಟ್ಟಿದ್ದಾರೆ ಸಚಿವ ಸಂತೋಷ್ ಲಾಡ್. ಎಸ್, ಸತೀಶ್ ಜಾರಕಿಹೊಳಿ ಬಿಜೆಪಿಗೆ ಹೋಗುವ ಸುದ್ದಿ ಇದೆ, ಆದ್ರೆ ಅದೆಲ್ಲ ಬಿಜೆಪಿಯವರು ಪ್ಲಾಂಟ್ ಮಾಡಿರೋದು ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ.
ಇದೇನಂತಂದ್ರೆ ವಿಶೇಷವಾಗಿ ಬಿಜೆಪಿ ರೀತಿ ಪ್ಲಾಂಟ್ ಮಾಡ್ತಾರೆ.
ಇತಿಹಾಸ ತಿರುವಿ ನೋಡಿದ್ರೆ ಸತೀಶ್ ಜಾರಕಿಹೊಳಿ ಸೆಕ್ಯುಲರ್ ಪರವಾಗಿರುವ ವ್ಯಕ್ತಿ, ಹಾಗಾಗಿ ಅವರು ಬಿಜೆಪಿಗೆ ಹೋಗುವ ಸಂಭವ ಬಹಳ ಕಡಿಮೆ. ಇದೆಲ್ಲ ಶುದ್ಧ ಸುಳ್ಳು ಅಂತ ಕಡ್ಡಿ ತುಂಡು ಮಾಡದಂತೆ ಹೇಳಿದ್ದಾರೆ ಸಚಿವ ಸಂತೋಷ್ ಲಾಡ್.
ಸತೀಶ್ ಜಾರಕಿಹೊಳಿ ಹೋಗ್ತಕ್ಕಂಥದ್ದು ಸುದ್ದಿ ಇದೆ. ಅವ್ರು ಯಾವತ್ತೂ ಇತಿಹಾಸವನ್ನು ತೆಗೆದು ನೋಡಿದ್ರೆ ಅವರು ಯಾವಾಗಲೂ ಸೆಕ್ಯುಲರ್ ಕಂಡೀಷನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ನಮ್ಮ ನಾಯಕರು ಕೂಡ ಅವರು. ನನ್ನ ಪ್ರಕಾರ, ನನಗಿರ್ತಕ್ಕಂಥ ಒಂದು ವಿವೇಚನೆ ಪ್ರಕಾರ ಅವ್ರು ಯಾವತ್ತೂ ಅಂತ ಒಂದು ಪಕ್ಷಕ್ಕೆ ಹೋಗ್ಲಿಕ್ಕಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಇದೆಲ್ಲ ಸುಳ್ಳೆ.
ಸತೀಶ್ ಜಾರಕಿಹೊಳಿ ಈ ಹಿಂದೆ ಹಿಂದುತ್ವದ ಬಗ್ಗೆ ಮಾತಾಡಿ ವಿವಾದ ಮೈಮೇಲೆ ಎಳೆದುಕೊಂಡಿದ್ದು ಈಗ ಇತಿಹಾಸ. ಅಲ್ಲದೆ ಸಿದ್ದು ಬಳಗದಲ್ಲಿ ಗುರುತಿಸಿಕೊಂಡಿರುವ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ನಲ್ಲಿ ಪ್ರಬಲ ಲೀಡರ್. ಅಷ್ಟೇ ಅಲ್ಲ, ಹೆಚ್ಚುವರಿ ಡಿಸಿಎಂ ಸೃಷ್ಟಿಸಿದ್ರೆ ಸತೀಶ್ ಜಾರಕಿಹೊಳಿ ಕೂಡ ಆ ಪಟ್ಟಿಯ ಆಕಾಂಕ್ಷಿಗಳಲ್ಲಿ ಒಬ್ರು. ಅಂಥದ್ರಲ್ಲಿ ಇವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗೋ ಮಾತೇ ಇಲ್ಲ ಎನ್ನಲಾಗ್ತಿದೆ. ಅದೆಲ್ಲ ಒಂದು ಕಡೆ ಇದ್ರೆ ಜಾರಕಿಹೊಳಿ ಬಿಜೆಪಿ ಹೋಗಲು ಮುಂದಾಗಿದ್ರಾ ಅನ್ನೋ ಮಾತಿಗೆ ಪುಷ್ಟಿ ಕೊಡ್ತಿದೆ ಅಂದಿನ ಡಿನ್ನರ್ ಮೀಟಿಂಗ್.
ಕೆಲವರು ಹೇಳ್ತಾರೆ, ಏನ್ರಿ 4 ತಾಸಿನಲ್ಲಿ ಎಲ್ಲ ಮುಗಿದು ಹೋಯ್ತಲ್ಲ ಅಂತ ಹೇಳಿ. 4 ತಾಸಿನ ಪ್ರಶ್ನೆ ಅಲ್ಲ ಇದು, ಕಳೆದ 5-6 ತಿಂಗಳಿಂದ ಪ್ರೊಸೆಸ್ ನಡೀತಿದೆ.
ಎಸ್, ಶೆಟ್ಟರ್ ಕೂಡ ಬಿಜೆಪಿ ಸೇರಿದ್ದು 3-4 ಗಂಟೆಗಳಲ್ಲಿ ಅಲ್ಲ, ಇದು 3-4 ತಿಂಗಳುಗಳಿಂದಲೇ ನಡೆಯುತ್ತಿದ್ದ ಆಟ ಅಂದಿದ್ರು. vijayendra ಅಧ್ಯಕ್ಷರಾದ್ಮೇಲೆ ವೇಗ ಹೊಂದಿತ್ತು ಅಂದ್ರು.
ಕಳೆದ ಒಂದು ತಿಂಗಳಿಂದ vijayendra ಅಧ್ಯಕ್ಷ ಆದಮೇಲೆ ಅದಕ್ಕೆ ಇನ್ನೂ ಹೆಚ್ಚು ಪ್ರೊಸೆಸ್ಗೆ ಸ್ಪೀಡ್ ಬಂತು.
ಆಗ ಫ್ಲಾಶ್ ಆಗೋದೇ ಸತೀಶ್ ಜಾರಕಿಹೊಳಿ ಅವರ ಮನೆಯ ಮೀಟಿಂಗ್. ಹೌದು, ಆಗ್ಲೇ ಹೆಚ್ಚುವರಿ DCM ಸೃಷ್ಟಿ ಅಂತ ವಿಷಯ ಡೈವರ್ಟ್ ಮಾಡಿ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಮೀಟಿಂಗ್ ಮಾಡಿದ್ದ ಪರಮೇಶ್ವರ್ ಮತ್ತು ಸಿದ್ದು ಶಿಷ್ಯ ಬಳಗ ಸತೀಶ್ ಜಾರಕಿಹೊಳಿ ಅವರ ಮನವೊಲಿಸುವಲ್ಲಿ ಯಶಸ್ಸು ಆಗಿದ್ರು ಅನ್ನೋ ಮಾತಿದೆ.
ಅವ್ರು ಯಾವ್ಯಾವ್ದಕ್ಕೆ ಬಂದಿದ್ರು ಅಂತ ಗೊತ್ತಿಲ್ಲ.
ಏನು ಸರ್, ಊಟಕ್ಕೆ ಬಂದ್ವಿ, ಒಳ್ಳೆ ಊಟ ಕೊಟ್ಟರು, ಊಟ ಮಾಡಿದ್ವಿ.
ಏನು ವಿಶೇಷ ಇತ್ತಾ ಸರ್?
ನಥಿಂಗ್.
ಇದಾದ್ಮೇಲೆ ಡೆಲ್ಲಿ ಹೈಕಮಾಂಡ್ ನಾಯಕರಿಗೂ ಕೂಡ ಡಿಕೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆ ಬೆಳಗಾವಿಯಲ್ಲಿ ನಮಗಿಂತ ಮೇಲುಗೈಯಾದ್ರೆ ಬಿಜೆಪಿ ಬಾಗಿಲು ತಟ್ಟುವುದಾಗಿ ಹೇಳಿ ಬಂದಿದ್ರು ಅನ್ನೋ ಅನುಮಾನ ಜನರಲ್ಲಿ ಆಗ್ಲೇ ಹುಟ್ಟಿತ್ತಾ? ಇಲ್ಲ, ಈಗ ಹುಟ್ಟುತ್ತಾ ಇದೆ. ರಾಜಕೀಯದಲ್ಲಿ ಯಾರು ಯಾವಾಗ ಏನು ಬೇಕಾದರೂ ನಿರ್ಧಾರ ತೆಗೆದುಕೊಳ್ಬಹುದು. ಶೆಟ್ಟರು ಬಿಜೆಪಿ ಸೇರಿದಂತೆ ಸಾವ್ಕಾರ್ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ಬಿಜೆಪಿಗೆ ಜಂಪ್ ಆದ್ರೂ ಅಚ್ಚರಿ ಇಲ್ಲ. ಈಗ ಸಂತೋಷ್ ಲಾಡ್ ಕೂಡ ಅದನ್ನೇ ಹೇಳಿದ್ರ? ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಸುದ್ದಿಗಳನ್ನ ನೋಡಬೇಕು ಅಂದ್ರೆ nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.